ನಾ ಐದು ಗಂಟೆಗೆ ಎದ್ದು ಕಸಂದು ಮುಸ್ರೆ ಮಾಡಿ ಅಡಿಗೆ ಮಾಡಿ ನಮ್ಮ ಎಲ್ಲ ಮಾಡಿದ್ನೆ. ಸೆಸತ್ತಾಗ ಜನ ಎಲ್ಲ ಜನ ಹೋತಾರ ಊರಾಗ. ನನ್ನ ಸೊಸೆ ಹಿಂಗ ಮಕ್ಕಂದರ ರಾತ್ರಿ ನೋಡ್ದ ಕೂಸ ಅತ್ತೆ ಆತತ ಎಲ್ಲಿ ಮಕ್ಕಂದಳ ಗೊತ್ತಾಕಲ್ಲ. ನನ್ನ ಮಗ ಎಲ್ಲೇ ದನ ಏನೋ ಕೂಸ ಹಳೇ ಆತದ ರಾತ್ರಿ ಬರೇ ಬರವಲ್ದು ಎಲ್ಲೇ ದನ ಏನಿತ ನನ್ನ ಮಗ. ಬಾರಪ್ಪ ಮುಕ್ಕಣ್ಣ ಎಲ್ಲದಿಯೇ?
ಓ
ಬಾರಪ್ಪ ಯಪ್ಪ.
ಅಯ್ಯಯ್ಯ, ಏನಮ್ಮ ಒಟ್ಟ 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 ಇಟ್ಟಿಯ?
ಅಲ್ಲಪ್ಪ, ರಾತ್ರಿ ಎಲ್ಲ ಕೂಸ ಅಂತ ರೀತಿ ಆತೈತೆ.
ಹಾ.
ಅಯ್ಯ ಮಿಂಗ ಮಕ್ಕಂತಾಳ.
ಯಾರ?
ನೀನ್ ಹೇಳ್ತೆ.
ಅಯ್ಯ ಅಯ್ಯಮ್ಮ, ನನ್ನ ಹೆಂಡತಿನ ಕೇಳ್ದೇನು?
ಮತ್ತೆ
ಅಯ್ಯ, ಆಕೆ ಒಂದೇ ಸಣ್ಣ ರಾತ್ರಿಯಿಂದ ಹತ್ತಿದ್ದೆ ಹತ್ತಿದ್ದು ಹತ್ತಿದ್ದೆ ಹತ್ತಿದ್ದು ಸಾಕ ಬಗ್ಗಿತ್ತ ಅದ್ರ ಕಾಲಾಗ.
ಎದಕ್ಕ?
ಯಾರಿಗ್ ಗೊತ್ತು?
ಬರ್ರಿಯಾ?
ಏ, ನಾ ಬಡ್ದಿಲ್ಲೋ ಅಮ್ಮ, ಹಿಂಗೆ ಹೇಳ್ಕೆ ಮಾಡ್ಬಿಟ್ಟು ಓಣಿ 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 ಹೋಗಿ.
ಮತ್ತೆ ಎದಕ್ಕ ನಾನು ಕರ್ತೀನಿ ಹೇಳು.
ಸರಿ, ಮತ್ ನೀನನ್ನ
ಬಾಲೆ ದುರ್ಗ ಎಲ್ಲ ಇದೆಯೇ?
ಹಾ, ಬಂತ್ ನೋಡಗ, ಬರ್ತಾಳ, ಹೆಂಗ್ ಬರ್ತಾಳಗ?
ಕೊಂಕದಾಗ ಗಡ್ಡೆ ಆಗೈತಿ, ಏ ಮೂವತ್ತು ಎಬ್ಸ ಎಬ್ಸ್ತಾಳ ಕೆಲಸ ಮಾಡಕ.
ಯಾ ಗಡ್ಡಿಲ್ಲ ಏನಿಲ್ಲಮ್ಮ. ಅದೇ ರೋಡ್ ಕುಂತ್ಕೊಂಡು ಹುಡುಗ ಮೇಲೆ ಕೊಡುವಾಗ ಕಣ್ಣು ಕಿಸ್ರಾಗಿರ್ತತೆ ಕಿಸ್ರಾಗಿರ್ತತೆ, ಅದೇ ಗಡ್ಡಾಗಿರ್ತತೆ ಅಷ್ಟೇ. ಬಗ್ರಿ ಬಗ್ರು ಹೋಗ್ಬೇಕಂತ ಅಂತ ಸೆಸತ್ತೋಗ ಡ್ರಾಮಾಗಳ ಆಡ್ತಾಳ ಅಷ್ಟೇ, ಏನಾಗಿಲ್ಲ. ಕಂಚ ಮುತ್ತಕ ಹೋತು ಮತ್ತೆ ಮತ್
ಅಲ್ಲಿ ಕೆಂಚಮ್ಮ ಯಾವ್ದು ಮದ್ಗುಣಿಕೆಲೆ ಕೊಡ್ತಾಳಂತ.
ಅಲ್ಲಿಗಾನ ಹೋತು ಅಪ್ಪ, ಮತ್ತೆ ಹೋಗ ನಡಿ.
ನೋಡ್, ಮಾಡ್ಕೆ ಮಾಡ್ಕೆ ಅಂದಿ ನೋಡಿ ಇವಾಗ ಅನ್ಭವ್ಸು.
ನೀ ನೀನೇ ಮಾಡ್ಕಂತೀಯಪ್ಪ, ಬೇಡ ಅಂದ್ರೆ ಕೆಂಪಗದ ನನ್ಗೆ ಅಮ್ಮೆ ಬೇಕಂದ್ರೆ ಮಾಡ್ಕ.
ನನ್ನ ಮೂಲ ಮಾಡಿ ಕುತ್ಕೊಂಡಿದ್ ನೀನು.
ಹೋಗು ಕಂಚ ಮುತ್ತಕ ಹೋಗು ನೋಡಿ ಹೋಗೋಣ.
ಹಾ, ಕರ್ಕೊಂಡು ಹೋಗ್ ಮತ್ತೆ.
ಹೋತು ಮತ್ತೆ ಬಾ.
ನಡಿ.
ರೋಗಗಳು ಬಂದಾವ ಕೇಳು, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗೋ.
ರೋಗಗಳು ಬಂದಾವ ಕೇಳೋ, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗೋ.
ರೋಗಗಳು ಬಂದಾವ ಕೇಳು, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗ.
ರೋಗಗಳು ಬಂದಾವ ಕೇಳೋ, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗೋ.
ಕ್ಯಾನ್ಸರ್ ಬಂದಿರುವ ಅಕ್ಕ ತಂಗಿಯರೇ,
ತನ ಕ್ಯಾನ್ಸರ್ ಬಂದಿರುವ ಅಕ್ಕ ತಂಗಿಯರೇ,
ಬೀಡಿ ಸಿಗರೇಟ್ ಸೇದುವ ಅಣ್ಣ ತಮ್ಮಿಂದಿರೇ,
ಬೀಡಿ ಸಿಗರೇಟ್ ಸೇದುವ ಅಣ್ಣ ತಮ್ಮಂದಿರೇ,
ರೋಗಗಳು ಬಂದವ ಕೇಳು, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗೋ.
ರೋಗಗಳು ಬಂದಾವ ಕೇಳೋ, ನೀ ಸರ್ಕಾರಿ ಆಸ್ಪತ್ರೆಗೆ ಹೋಗೋ.
ಇವ್ ಜುಳು ಸ್ವಾಮಿ ಎಲ್ಲಿಗೆ ಹೋದಲ್ಲಿ ಇಲ್ಲಿ ಅವನು ನಮಗೆ ನೋಡ್ರಿ.
ಅಲ್ಲ ಬಾಕ್ಷಿಲ್ಲ ಅಲ್ಲ ಬಾಕ್ಷಿನ ತಡೆ ಫೋನ್ ಮಾಡ ನೀವು ಎಲ್ಲದ ನೀವು ಟಕ ಟಕ ಒಂದು ಕುಟು ಕುಟು ಎರಡು.
ಮಾಡ್ತಾರೆ.
ಹಲೋ.
ಏ ಮಾಡಿದೆ ಮಾಡಿದಪ್ಪ. ಹಲೋ,
ಏ ಎಲ್ಲಿ ತಿಮ್ಮ?
ಇಲ್ಲಿ ಯಾವ್ದ ಹೈಸ್ಕೂಲ್ ಅಂತಪ್ಪ, ಅಲ್ಲಿ ಬಂದಿನಪ್ಪ.
ಲೇ ಗುಡಿ ತೆಗೆದಿಲ್ಲ ನಾನು ಮುಖದಾಗ.
ಹೌದನ?
ಹಾ ಎಲ್ಲದೀಯ?
ಏ ಇಲ್ಲಿಂದ ನೋಡಿ ಹಿಂದೀಗ
ಎಲ್ಲಿ? ಏಯ್ ಬಾಳ ಇವನು ಇಲ್ಲಿದ್ದಪ್ಪ ಮಾಡ್ತಾನ ಲೇ. ಇವನ ನೆಟ್ವರ್ಕ್ ಪ್ರಾಬ್ಲಮ್ ಏನ ನಿನಗೇನ?
ನೆಟ್ ಪ್ರಾಬ್ಲಮ್ ಇದ್ದೇ ಮಾಡ್ಬೇಕು. ಎಣ್ಣೆ ಎಣ್ಣೆ ಹೋದ್ರೆ ಹಾ
ಅಲ್ಲಲೇ ಮಠ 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 ಮಧ್ಯಾಹ್ನ ಆಯ್ತು.
ಆಗೈತೆ
ನಮಗೆ ನೋಡ್ರೆ ಹೊಟ್ಟೆಗೆ ಎಣ್ಣೆ ಬಿದ್ದ ಅಂದ್ರೆ ಕಡ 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 ನಗ್ದು ನಡುಗ್ತದೆ ಆ ಮಾಡ ಹೆಂಗ್ ಮಾಡಲ್ಲ ನಮಗೆ ಈಗ ನೈಂಟಿ ವ್ಯವಸ್ಥೆ.
ನೋಡುತ್ತವ ಗಡ ಗಡ. ಏ ಅದೇನಿಲ್ಲ, ಊರಾಗ ಎರಡು ಬಕ್ರ ಸಿಗ್ತಾವ.
ಹಾ ಅಲ್ಲಲೇ ನಾನು ಅಲ್ಲಿ ಊರಕ್ಕೆ ಹೋಗಿದ್ದೆ.
ಹಾ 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 ಹಾ
ಅವನು ಒಗ್ಗರಣೆ ಸಿದ್ದಪ್ಪ ಅಂತಿದ್ದಾನ ಹೋಟ್ಲ ಅವನು ಇದಾನಲ್ಲ, ಅವನು ನೈಂಟಿ ಕೊಡಲ್ಲ ಅಂತಂದ್ರೆ ಹೋಗಲಿ ಯಾವ ನಿಮಗೆ ಸಾಲ ಕೊಡ್ಬೇಕಂತ ಹೇಳ್ತಾನ ಅವನು.
ಏ ಅವತ್ತಾಗ ಕೋತಿ ಕಾಳು ದೊಡ್ಡ ಕಾಳವನ ಕೊಡಕ್ಲವನ.
ಹಂಗಂತೀಗ ಅಲ್ಲಲ್ಲಿ ನಮ್ಮ ಮೋಕದಾಗ ಯಾರಾದ್ರೂ ಮೂಢನಂಬಿಕೆ ಜನ ಈಗ ಬಲಿಯಾಗ ಜಾಸ್ತಿ ಇದಾರೆ ಈಗ ಜನ.
ಏ ಅದಾರ ಅದಾರ.
ಆ ಆ ಸ್ವಾಮಿ ಈ ಸ್ವಾಮಿ ನಂಬಿಕೆ ಅಂತ ಬರ್ತಾರ.
ಹಾ
ಯಾರನ್ನ ಬರ್ತಾರ ಜಂಗೆತ್ತು ಬ್ಲೇಡ್ ಇರ್ತಲ್ಲ ನುಣ್ಣು ಬಳಸ್ಬಿಡ ಸುಮ್ನಿರೇನ ನುಣ್ಣು ಬಳಸಿ ಸುಮ್ನೆ ಯಾರ ಬರ್ತಾರ ನೋಡ ಸುಮ್ನೆ ಊರಾಗಿಲ್ಲಿ.
ನುಣ್ಣು ಬಳಸ್ಬಿಡೋಣ ಮತ್ತೆ ಬರ್ತಾರ ಬರ್ತಾರ ನೋಡ, ಬಂದ್ರ ಯಾರಾಗ.
ಹಾ ಅಲ್ಲಮ್ಮ ಎಲ್ಲಿ ಅತ್ಯಾಸೆ ಬಡ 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 ಹೊಂಟಿರ ಮದಿಗೆ ಹೊಂಟಿರ ಬಳ್ಳಾರಿಗೆ?
ಅಲ್ಲಪ್ಪ, ನಾನು ಸೊಸಿಗೆ ಕೊಂಕಣದಾಗ ಗಡ್ಡಾಗೈತ, ಈಗ ಕಂಚ ಮುಂತಕ್ ಹೋಗಿ ಮದ್ಗೊಳಿಸ್ರೆ ಹಾಕಸನ ಅಂತ ಓದ್ತವಪ್ಪ.
ಹಾ ಹಾ ಹೌದಾ ನೋಡಮ್ಮ, ಆ ಕೆಂಚ ಒಂದು ಮದ್ದುಣಿಕೆ ನಮ್ಮ ಊರಾಗೆಲ್ಲ ನಿಂತ ಬಿಡತ್ತೆ ಈಗ ಏನಮ್ಮ.
ಹಾಂ ಹಾಂ
ಅದಕ್ಕೆ ನಮ್ಮ ಮೋಕದಾಗ ನಮ್ಮ ಮೋಕದಾಗ ಒಂದು ದೊಡ್ಡ ಸ್ವಾಮೀಜಿ ಬಂದ ಏನಮ್ಮ.
ಹಾಂ ಕೇಳಿಲ್ಲಪ್ಪ, ಏನ ಸ್ವಾಮಿ ಹೆಸರು?
ಆ ಸ್ವಾಮಿ ಹೆಸರು ಕೇಳಿಯ? ನೋಡಮ್ಮ, ನಮ್ಮ ಸ್ವಾಮೀಜಿ ಹೆಸರು ಬಂದು ಜುಳು ಜುಳು ಸ್ವಾಮಿ ನೋಡಮ್ಮ.
ಹಾಂ
ಯಾ ಸ್ವಾಮಿ? ಜುಳು ಜುಳು ಸ್ವಾಮಿ.
ಹಾಂ
ಜುಳು ಜುಳು ಸ್ವಾಮಿ ಬಂದಲ್ಲ, ನಿಮ್ಮ ನಿಮ್ಮ ಸೊಸೆನ ಅಲ್ಲಿ ಕರ್ಕೊಂಡ್ ಬಿಟ್ರೆ ನಿಮ್ಮ ಸೊಸೆ ಗುಣ ಆಗ್ತೋಡ.
ಏನ್ ಮಾಡ್ತಾಳಪ್ಪ ಸ್ವಾಮಿ?
ಏ ನಮ್ಮ ಸ್ವಾಮಿ ಎಂತೆಂತ ಪವಾಡ ಮಾಡ್ಯಾನ ಗೊತ್ತೇ ನಮ್ಮ ಸ್ವಾಮಿ? ಏನಮ್ಮ ಅಕ್ಕಿ ತಗಂತ ಅನ್ನ ಮಾಡಿ ಬಿಡ್ತಾನ, ಒಂದ್ ತತ್ತಿ ತಗಂತಾನ ಅಲ್ಲಿ ಹಿಂಗ ಆಮ್ಲೆಟ್ ಹಾಕ್ಬಿಡ್ತಾನ.
ಹಾ
ಆ ತಗಂದು ಕಾಫಿ ಟೀ ಹಾರ್ಲಿಕ್ಸ್ ಏಳ್ಲಿಕ್ಸ್ ಎಂಟ್ಲಿಕ್ಸ್ ಎಲ್ಲ ಮಾಡ್ತಾರ ನಮ್ಮ ಅದ್ರಾಗೆ.
ಬಾ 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 ಎಲ್ಲರೂ ಮಾಡೋದು ಅದೇ ಬಿಡಪ್ಪ, ನೀನೇನ್ ಹೇಳ್ತಿ?
ಅದಕ್ಕೆ ನಮ್ಮ ಸ್ವಾಮೀಜಿ ಮುಂದೂರಿಗೆ ಹೋತಾನಂತ ಜಲ್ದಿ ಹೋಗಂಬ ನಿಮ್ಮ ಸ್ವಾಮೀಜಿ.
ಹ್ಮ್ ಅಲ್ಲ, ರೊಕ್ಕ ಎಷ್ಟು ಕೊಡ್ಬೇಕಾ?
ಏ ನಮ್ಮ ಸ್ವಾಮೀಜಿ ಭಾಳ ಏನ್ ತಾಮಿಂಗಿಲ್ಲ, ಬರೇ ಐನೂರು ತಾತನ ಅಷ್ಟೇ ಆತ.
ಹಾ ಬೇಡ ಅಪ್ಪ, ನಾವು ಕೆಂಚ ಮುಂತಕ್ ಹೋಗ್ತೀವಿ, ಮದ್ಗಳು ಸಾಯಿಸ್ಕೊಂಡ್ ಬೇಡ.
ಹೆಂಗ?
ಏ ಅಕ್ಕ, ಎಲ್ಲಿ ಹೋಗತ್ತೀರಕ್ಕ?
ಗಾ ಕೆಂಚ ಮುಂತಕ್ ಹೋಗ್ತೀವಪ್ಪ, ನಮ್ಮ ಸೊಸೆಗೆ ಕಂಕಣದಾಗ ಗಡ್ಡಾಗೈತ.
ಹೌದನ?
ಹಾ, ಮದ್ಗಳು ಸಾಯಿಸ್ಕೊಂಬರೋಣ ಅಂತ.
ಇವ್ ಯಾವ ಸ್ವಾಮಿ ಹೋಗಿ ಬಂದಲ್ಲ?
ಅದ್ಯಾವ್ದ ಬುಳ್ಬುಳ್ ಸ್ವಾಮಿ ಅಂತಪ್ಪ, ಬುಳ್ಬುಳ್ ಸ್ವಾಮಿ.
ಸ್ವಾಮೀಜ ಏ ಒಂದು ದೊಡ್ಡ ಕಳ್ಳ ಊರಾಗ.
ಹಾ ಹಾ, ಅದಂತಕ್ ಹೋಗಿದ್ವ.
ಏ ನೀವ್ ಹೋಗಿ ಬಿಡ ಅಂತಕ. ನಮ್ಮ ಸ್ವಾಮೀಜಿ ಅದನ ಯಾರು ಗೊತ್ತಾ?
ಹಾ
ಹೆಸರಲ್ಲ ಮರ್ತು ಬಿಟ್ಟಿಗೆ ನನ್ಗೆ ಹೇಳ್ತಡೆ.
ಹಾ, ಹೇಳಪ್ಪ.
ಅಲ್ಲ ದಕ್ಷಮ್ಮ ಆತ ದೊಡ್ಡ ದೊಡ್ಡ ಪವಾಡ ಮಾಡ್ಯಾನಮ್ಮ.
ಏನ್ ಮಾಡ್ತಾರಪ್ಪ ಆತ? ಹಾ, ಏನ್ ಮಾಡ್ತಾರಪ್ಪ ದೊಡ್ಡ ದೊಡ್ಡವ?
ಏನಿಲ್ಲ, ಒಂದು ನಿಮ್ಮೆಣ್ಣ ಅಂತ ನಮ್ಮ ನಿಮ್ಮೆಣ್ಣ ಅಂದು ನಿಮ್ಮ ಅಕ್ಕಗಾರ ಸೊಸಿಗೆ ಆರಾಮಿಲ್ಲಲ್ಲ, ಕೆಳಗ ಮ್ಯಾಗ ಕೆಳಗ ಮ್ಯಾಗ ಮಾಡಿ ಎರಡು ಹೋಳು ಮಾಡಿ ಬಿಸಾಕ್ಬಿಡ್ತಾನಮ್ಮ.
ಹಾ ಹಾ
ಇದ್ದಲ್ಲಿ ರೋಗ ಎಲ್ಲ ಹೋಗ್ಬಿಡ್ತಾಳಮ್ಮ. ಇನ್ನೂ ಒಂದು ಆಧಾರ ಅಂತ ನಮ್ಮ ಆಧಾರ ಆಧಾರ ತಗೊಂಡ ಮುಂದೆ ಹಾಕ್ಬಿಟ್ರಿ ಈಗ ಆ ದು ಹೊಯ್ಗೆ ಹೋಗಲ್ಲ ಬಿಟ್ಟ ಬಿಡ್ತಾಳಮ್ಮ.
ಹಾ ಅಬ್ಬಾ ಬಾ ಬಾ, ರೊಕ್ಕ ಎಷ್ಟು ಕೊಡ್ಬೇಕಪ್ಪ?
ನಿನಗೊಂದ ನವಲ್ಗೆರೆ ಐತಿ, ನವಲ್ಗೆರೆ ಅವನ ಬಾಳ್ ಚಟ್ಟದ ಬಾಯಿಸ್ಬಿಟ್ರಿ ಈಗ ದೂರ ಬಿಡ್ತಾಳಮ್ಮ ಮಾಟ ಎಲ್ಲ.
ರೊಕ್ಕ ಎಷ್ಟು ಕೊಡ್ಬೇಕಪ್ಪ?
ರೊಕ್ಕ ಇಲ್ಲ, ಒಂದು ಗರಿಗೆರೆ ನೋಟ ಒಂದ್ ಎರಡು ಹಾಕ್ಬೇಕು ಪಕ್ಕದಾಗ.
ಹ್ಮ್ ಅವನ ಹಂಗದನ, ನೀನ್ ಹಂಗದ, ನಾವು ಬೇಡಪ್ಪ, ಓತುವ.
ಏ ಬೇಡ ಇವನ ಅಲ್ಲ ಪಕ್ಷ ಅಲ್ಲ ಈಗ ಬಂದ ಕಳ್ಳ ಬಟ್ಟ ಹಾಳು ಮಾಡಿದಪ್ಪ ಇವನ ಕಳ್ಳ.
ಬೇಡಪ್ಪ.
ಏಯ್, ಯಾರು ಊರು ಹಾಳು ಮಾಡೋಣ ಇದ್ದಂಗದ್ರಲ್ಲಿ ಎಲ್ಲ ಬಂದು ಬಲ್ಲ ತಲೆ ಬಳಸಿ ಅಂತ ಇದ್ಬಿಟ್ರೆ ನೀವು ಬರ್ತೀರಲ್ಲೇ ಹೆಂಗದ್ರಲ್ಲಿ?
ಏ ನೀ ಏನ್ ಮಾಡ್ತೀಯ? ಹಾ ಆದ್ರೆ ನಿಮ್ಗೆ ಏನಿಲ್ಲ, ತಣ್ಣಿ ಇಲ್ಲಪ್ಪ.
ಯಾ ದೊಡ್ಡ ಕಳ್ರಿ ಇದ್ದಂಗದ್ರಲ್ಲೇ ನೀವು ಒತ್ತು ಬಿಡ್ತೋಡ ಒಬ್ಬೊಬ್ಬರು.
ಹೋತ್ರ ಇಲ್ಲ. ಏ ಕಳ್ಳ
ಏ ಏನಮ್ಮ, ಏನು ಇರ್ತ ಜಗಳ?
ನಾನು ಕಂಚ ಮುಂದಕ್ಕೆ ಹೋಗೋಣಂದ್ರೆ ಈ ಡಾಕ್ಟ್ರು ಈ ಯಪ್ಪ ಯಪ್ಪ, ನಾವು ಆಗ ಮುಂದಾಗ್ತೀವಿ. ಈಗ ಮುನ್ನೆ ಮಾಡ್ಕೊಟ್ರು ಅಂತ ಕರ್ತಾರಣ್ಣ ನಮ್ಮನ್ನ.
ನೀನು ಅವ್ರ ಅವ್ರ ಎದಕ್ಕೆ ಹೋಯ್ತಿ ನೀನು?
ಒಲ್ಲ, ನಾವು ಕಂಚಮ್ಮ ಅಂತ ಹೋಗೋಣ ಅಂತ ಓದ್ತದ್ವಿ.
ಹಂಗೆಲ್ಲ ಹೋಗ್ಬಾರ್ದಮ್ಮ, ನಮ್ದು ಒಂದು ಸಂಸ್ಥೆ ಇದೆ,
ಹಾ.
Women people to people India ಅಂತೇಳಿ ಸಂಸ್ಥೆ ಇದೆ. ಏನ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಎಲ್ಲ ಆರಾಮ್ ಮಾಡ್ತಾರ, ಫ್ರೀಯಾಗಿ ನೋಡ್ತಾರ, ಫ್ರೀ ಟ್ರೀಟ್ಮೆಂಟು ಗೌರ್ಮೆಂಟಿಂದ ಅದು.
ಹಾ. ಹಾ. ಹಾ.
ಹೋಗೋಣ ಬಾ.
ಹೋಗೋಣ ನಡೋಣ.
ಹಾಂ. ರೋಗ
ಇದರ ಬಗ್ಗೆ ತಿಳಿಯಬೇಕು ನೀವು ಬೇಗ,
ನೀವು ಬೇಗ, ಇದರ ಬಗ್ಗೆ ತಿಳಿಯಬೇಕು ನೀವು ಬೇಗ. ಆಕಾಶದ ರೋಗ, ಇದರ ಬಗ್ಗೆ ತಿಳಿಯಬೇಕು ನೀವು ಬೇಗ, ಇದರ ಬಗ್ಗೆ ತಿಳಿಯಬೇಕು ನೀವು ಬೇಗ.
ಏ ಬಾಂಗಿ ಅತ್ತೆ ಸೊಸೆ ಬರ್ರಿ ನೀವು. ಏ ಒಳ್ಳೆ ಊರ ಉಳ್ದ ಅತ್ತೆ ಸೊಸೆಮ್ಮ ಇವ್ರು. ಏ ನೀನ್ ಬರ್ರಿ ಮುಂದ ಒಳಗ ಡಾಕ್ಟರ್ ಹತ್ರ ನೋಡಿ ಬರ್ತೀವಿ ಇಲ್ಲೇ ಏನ ಡಾಕ್ಟರ್ ಅದನ ಎಲ್ಲಿ ಒಳಗ ಎಲ್ಲಿ ಏನು?
ಡಾಕ್ಟ್ರ
ಏ ಡಾಕ್ಟರ್
ಯಾರಪ್ಪ ಇವ್ರ?
ಏ ಇವನ್ ಯಾವ ಹಿಂಗ್ ಮಾಡ್ತಾನೆ? ಲೇ ಲೇ ಸತಕ ಮಕ್ಕದಾನೆ ಯಾಕೆ ಹಿಂಗ್ ಮಾಡ್ತೀನಿ?
ಕುಂಬಳಕಾಯಿ ಮಗದಾನೆ.
ಏ ನಾವು ಡಾಕ್ಟರ್ ಹೇ ಅಂತ ಹೆಸರು ಬರ್ತಾನೆ. ಏ ಏ ಕಾಂಪೌಂಡ್ರಾ ನೀನ?
ಏನ್ ಹೇಳ? ಕಾಂಪೌಂಡರ್ ಮತ್ತೆ
ಕಾಂಪೌಂಡ್ ಕಾಂಪೌಂಡ್ರಾಗ ನಿಂದ್ರಬೇಕು ನಿನ್ನ, ಎಲ್ಲ ಕೆಡಬೇಕು ಬಿಡ್ತಾನೆ ನಿನ್ನ.
ಏ
ಏನಪ್ಪ ಅಲ್ಲ, ಒಳ ಡಾಕ್ಟರ್ ಅದಾರ?
ಡಾಕ್ಟರ್ ಅದಾರ.
ಏನ್ ಮಾಡ್ತಾರೆ ಡಾಕ್ಟ್ರ?
ಅವ್ರು ಏನೋ ಒಂದು ಆಪ್ಷನ್ ಮಾಡ್ತಾರೆ ಹಿಂಗ.
ಯಾಕೆ ಹಿಂಗ್ ಮಾಡ್ತಾರೆ ಆಪರೇಷನ್?
ಹಾ.
ಅವ್ರು ಹಂಗೆ ಮಾಡಲ್ಲ ಆಪರೇಷನ್. ನಮ್ದೊಂದು ಸಂಸ್ಥೆ ಇದೆ, Women people to people India ಅಂತ.
ಯಾವ್ದಪ್ಪ ಅದ? ಹಾ.
ಆ ಸಂಸ್ಥೆ ಹೆಸರು ಡಾಕ್ಟರ್ ಕರ್ತಾರೆ, ಹೋಗಪ್ಪ ನೀನು.
ಹೌದನ?
ಹಾ, ಒಳ್ಳೆ ಕಾಂಪೌಂಡ್ರ್ ಅವನು.
ಡಾಕ್ಟ್ರ ಬರ್ರಿ, ಯಾರ ಯಮನ ಮಂತಾರ ಬಂದ್ರ ಬರ್ರಿ, ಬರ್ರಿ ಡಾಕ್ಟ್ರ.
ಯಮನ ಮಾತ್ರ ಮತ್ತೆ ಲೇ.
ಏ ಯಾರು ಯಮನಮ್ಮ?
ಜಾಸ್ತಿ ಮಾತಾಡ್ತಾವ ನೋಡ್ರಿ.
ಆ, ಶಿವಣ್ಣ.
ಏ ಡಾಕ್ಟರ್ ಆರಾಮಿದಾರ?
ದೂರಿಡ್ರಿ ಮೈಕ್ ಸ್ವಲ್ಪ.
ಹಾ.
ಆ, ಇದು ಏನ್ ಆರಾಮದೀನ್ರಿ?
ಆರಾಮಿದೆ ಅಲ್ಲ ಡಾಕ್ಟ್ರೆ?
ಏನ್ ಬಾಳ
ನಾನ್ ನೋಡ್ರೆ Women people to people India ಅಂತ ನಾನು ಅನ್ಕತ್ತೀನಿ.
ಹಾ.
ಅವ ನಿಮ್ಮ ಕಾಂಪೌಂಡರ್ ನೋಡಿದ್ರೆ ಯಮನಮ್ಮ ಯಮನಮ್ಮನ ಅಳಿ ಅಂತ ಅವನಂತಾನಲ್ಲ, ಯಾಕಂಗ್ ಮಾಡ್ತಾನ ಅವನು?
ಅವನ್ ಏನಿಲ್ರಿ, ಅವನ್ ಹಂಗೆ ಇರೋದು.
ಹಾ ಹಾ
ಮೊನ್ನೆ ಹುಲಿ ಜಾತ್ರೆಗೆ ಹೋಗಿದ್ದ, ಸುಮ್ಮನೆ ಹೋಗಿ ಬ್ಯಾಟೆ ಮಾಡ್ಯಾರ, ಬ್ಯಾಟೆ ಉಂಡು ಬಂದ್ಬಿಟ್ರೆ ಆಯ್ತಲ್ಲ.
ಹಾ ಹಾ ಹಾ
ಎಲ್ಲಾರು ನೈಂಟಿ ಹಾಕೊಂಡ್ರೆ ಅವ್ನು ಕ್ವಾರ್ಟರ್ ಹಾಕೊಂಡು ಅದು ನಾಯಿ ಮಕ್ಕಂಡಿತ್ತ, ಆ ನಾಯಿ ಮೇಲೆ ಬಿದ್ದು ಬಿಟ್ಟನ.
ಹಾ ಹಾ ಅದು ಕಡ್ದು ಬಿಡತ್ತ ಅವನಿಗೆ.
ಅದು ಅದು ಕಡ್ದು ಬಿಡತ್ತ ಅವನಿಗೆ.
ಅವಲಿಂದ ಹಿಂಗ್ ಮಾಡ್ತಾನ.
ಅವೆಲ್ಲ ಸಂಗ್ ಮಾಡಕತ್ತಾನ ಅವನು.
ಯಾಕೆ ಒಂದೊಂದು ಹೆಂಗ್ ನೋಡ್ತಾನೆ ನಿನ್ನಾಗ?
ಆ ಕಡೆ ತಿರ್ಗಲಿ ಹೋಲ್ ಬಿಡ್ರಿ ಅವನ.
ಏ ಒಳ್ಳೆ ಕಾಂಪೌಂಡ್ರ್. ಆ ಡಾಕ್ಟರ್ ಏನಪ್ಪ, ಮೂರು ತಿಂಗಳು ಪೇಷಂಟ್ ಕಳ್ಸಿದ, ಆರಾಮಾದ್ರ ಅವರು?
ಹಾ, ಯಾರು ಯಾರು ಅಮ್ಮ?
ಯಾವ ಮರ್ಯಮ್ಮ.
ಹಾ, ಮಾರಮ್ಮ ಮಾರಮ್ಮನ ಕಳಿಸಿದ್ದಲ್ಲ, ಆಯಮ್ಮ ಹುಷಾರಾದ್ ನೋಡು.
ಹಾ ಹಾ ಹುಷಾರಾದ್ರ?
ಹೌದು,
ಮತ್ತೆ ನಾನು ಆ ಥರ ಪೇಷಂಟ್ ಕರ್ಕೊಂಡು ಒಳಗೆ ಕಳ್ಸ್ಬೋದವ್ರನ್ನ?
ಮತ್ತೆ ಕರ್ಕೊಂಡ್ ಬಂದಿರಿ?
ಹೌದು.
ಕಳ್ಸ್ರಿ ಕಳ್ಸ್ರಿ.
ಹಾ ಬಾಮ್ಮ.
ನೋಡು, ಮತ್ತೆ ಪೇಷಂಟ್ ಕರ್ಕೊಂಡ್ ಬಂದ್ರಂತ ನಿಮ್ಮ ಮನೆ. ಹಾ ಮಾರಮ್ಮ, ಎಲ್ಲಿಂದ ಬಂದಿ? ಊಟ ಆಯ್ತಾ, ತಿಂಡಿ ಆಯ್ತಾ, ಯಾವ ಊರು?
ಬಳ್ಳಾರಿಲಿದ್ದ ಬಂದೀವಿ ಸರ್.
ಬಳ್ಳಾರಿಯಿಂದ ಬಂದಿದ್ಯೇನು? ಸರಿ ಸರಿ ಸರಿ. ಏನಮ್ಮ ನಿನ್ನ ಹೆಸರು?
ದುರ್ಗಮ್ಮ.
ದುರ್ಗಮ್ಮ. ಏನು ಏನ್ ಸಮಸ್ಯೆ ಅಮ್ಮ?
ಕೊಂಕಳದಾಗ ಗಡ್ಡೆ ಆಗೈತೆ ಸರ್.
ಹಾ, ಗಡ್ಡೆ ಆಗೈತೆ.
ಭಾಳ ಜ್ವರ, ಅದ್ರ ನೋವು ಭಾಳ ಎಷ್ಟು ದಪ್ಪ ಆಗಿಬಿಟ್ಟೈತೆ ಗಡ್ಡೆ.
ಹೌದೇನು? ವಿಪರೀತ ನೋವಾಗುತ್ತಲ್ಲಮ್ಮ?
ವಿಪರೀತ ನೋವು, ಎದೆ ನೋವು, ಎಲ್ಲ ನೋವು.
ಇರ್ಲಿ ಇರ್ಲ, ಮಾಡ್ಬೇಡ. ಏನ್ ಸೀಟ್ ನೋವು?
ಏನು ಮಾಡ್ಬೇಕು ಸರ್, ಭಾಳ ಬಾಧೆ ಐತೆ.
ಹಾ, ಅಲ್ಲ ಮಾಡ್ಬೇಡ ಅಂದಿದ್ದು ತಪ್ಪ.
ಒಂದೆರಡು ಸೂಜಿ ಹಾಕ್ಬಿಡ್ರಿ ನೆಕ್ಸ್ಟ್.
ಸುಮ್ಮನೆ ಡಾಕ್ಟರ್ ನೀನು ಆನ ನೀನು ಅಲ್ಲಮ್ಮ, ಅಳ್ಬೇಡ ಅಂದಿದ್ದು ತಪ್ಪ. ಅಲ್ಲಿ ಯಾಕೆ ನೋಡೋದು ಡಾಕ್ಟರ್ ಮುಂದೆ?
ಮತ್ತು ಬಾಧೆ ಐತೆ ಸರ್, ಮತ್ತೆ ಏನು ಮಾಡ್ಬೇಕು?
ಇರ್ಲಿ ಇರ್ಲಮ್ಮ. ಸರಿ ಸರಿ. ಕಾಪಂಡ್ರ, ಹೋದ್ ತಿಂಗಳು ಯಾರು ಬಂದಿದ್ರಂತಲ್ಲ?
ಹಾ ಹೇಳ್ರಿ ಹೇಳ್ರಿ. ಈಗ ಕಿವಿ ಒಬ್ಬ ಈಗ ಮಾರಮ್ಮ.
ಯಾರು? ಮಾರಮ್ಮ. ಹಾ, ಮಾರಮ್ಮ ಸೇಮ್ ಪೇಷಂಟ್.
ಹಾ ಹಾ ಹಾ
ಅದೇ ರೀತಿ ಇವ್ರು ಬಂದಾರಲ್ಲ, ಇವ್ರನ್ನ ಕರ್ಕೊಂಡು ಹೋಗು ಲ್ಯಾಬಿಗೆ.
ಆತ್ರಿ
ಬ್ಲಡ್ ಚೆಕಪ್ ಆಮೇಲೆ ಸ್ಕ್ಯಾನಿಂಗ್ ರಿಪೋರ್ಟ್ ತಗೊಂಡ್ ಬಂದ್ಬಿಡು.
ಆತ್ರಿ ಡಾಕ್ಟ್ರ್.
ಕರ್ಕೊಂಡು ಹೋಗ್ ಮತ್ತೆ.
ಹಾ ಬರ್ರವ್ವ.
ಸರ್, ಅದರಿಂದ ನಾಯಿ ಕಡ್ದತ್ತಂತ ಹೋದ್ರೆ ನಡ್ತೈತೇನು ಸರ್?
ಅಮ್ಮ, ನಾಯಿ ನಾಯಿ ಕಡೆ ನಿನಗೆ ಯಾರು ಹೇಳ್ತಾರಮ್ಮ?
ಅಲ್ಲ ಸರ್, ಅಂದ್ರೆ ನಾಯಿ ಕಡ್ದತ್ತಂತ ಮತ್ತೆ ನಾವ್ ಹೆಂಗ್ ಹೋಗ್ಬೇಕು ಸರ್?
ಡಾಕ್ಟ್ರೇ, ಅವ್ರಿಗೆ ನಾಯಿ ಕಡ್ದತೈತೆ.
ಇಲ್ಲಮ್ಮ, ಹಂಗೇನಿಲ್ಲ, ಭಾರಿ ಒಳ್ಳೇನಮ್ಮ.
ಏನ್ ಸರ್ ಮತ್ತೆ ನಾಯಿ ಕಡ್ದತ್ತಂತ ಹೋಗ್ಲೇನ್ ಸರ್?
ಇಲ್ಲ, ಹೋಗಮ್ಮ ಯಮ್ಮ, ಹೋಗ್ಬೋದು.
ನಿಮ್ಮೂರು ನಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಆಸ್ಪತ್ರೆ ಒಂದೈತೆ. ನಿಮ್ಮೂರು ನಮ್ಮೂರಂಗೈತೆ, ಊರಾಗ ರೋಗಿಗಳು ಎಲ್ಲಂದ್ರಲ್ಲೇ ಕಾಣುವರ.
ಊರಾಗ ರೋಗಿಗಳು ಎಲ್ಲೆಂದರಲ್ಲೇ ಕಾಣುವರು.
ಊರಾಗ ರೋಗಿಗಳು ಎಲ್ಲಂದ್ರಲ್ಲೇ ಕಾಣುವರ.
ಊರಾಗ ರೋಗಿಗಳು ಎಲ್ಲೆಂದರಲ್ಲೇ ಕಾಣುವರು.
ಡಾಕ್ಟರು ಆಸ್ಪತ್ರೆ ಮಾತ್ರ ಊರಾಗ ಖಾಲಿ ಬಿದ್ದೈತೆ. ನಿಮ್ಮೂರ ನಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಒಂದ್ ಆಸ್ಪತ್ರೆ ಒಂದೈತೆ.
ಕಾಂಪೌಂಡ್ರೆ,
ಏ ಹೇಳ್ರಿ ಡಾಕ್ಟ್ರೆ.
ಇದು ರಿಪೋರ್ಟ್ ಬಂತ?
ಏ ಬಂತ್ರಿ.
ತಗೊಂಡ್ ಬಾ ಮತ್ತೆ, ಎಲ್ಲಿದಿ?
ಇಲ್ಲ ಡಾಕ್ಟ್ರ್, ಏ ಇಲ್ಲಿ ತಗೋರಿ.
ಯಾರ ಅಮ್ಮಲ್ಲ? ದುರ್ಗಮ್ಮಲ್ಲ?
ಏ ಮಾರೇ ಮರೇ.
ಮಾರಮ್ಮ ಕರಿ, ಅಯ್ಯಮ್ಮ ಕರಿ.
ಏ ಬರ್ರಿ ದುರ್ಗಮ್ಮವ್ರೆ, ಬರ್ರಿ.
ದುರ್ಗಮ್ಮ ಅಂತಿ, ಮಾರಮ್ಮ ಅಂತಿ, ಯಾರೇ ಅಪ್ಪ?
ಮರು ಜಾಸ್ತಿ ಐತೆ ನಮಗೆ, ವಯಸ್ಸಾಗ್ಬಿಡುತ್ತೆ ನಮಗೆ.
ಮಾರಮ್ಮ ಅಂತ ಇದ್ರಾಗ ಐತಿ. ಮಾರಮ್ಮ, ನಿಮ್ಮ ಕಡೆ ಯಾರನ್ನ ಬಂದಾರಮ್ಮ?
ಏನು ಸರ್? ನಮ್ಮ ಅತ್ತೆ ಬಂದಾಳ, ನಮ್ಮ ತಮ್ಮ ಬಂದಾನ ಸರ್.
ನಿಮ್ಮ ತಮ್ಮ ಯಾರು ಕರಿಯಮ್ಮ ಸ್ವಲ್ಪ.
ಬಾ ತಮ್ಮ, ಕರ್ತಾರ ಡಾಕ್ಟ್ರು. ಹಿರೇ ಹಿರೇಶೆ.
ಬಂದಿಲ್ಲಮ್ಮ. ಆ?
ಏ ನೀವು ಇವನ್ಯಾವಲ್ಲೇ ಹಳದ ಗುರ್ಲಕ್ಕಿಂದ.
ಏ ಏ ಕುಡ್ದಾರ ಇಲ್ಲಿ ಬರ್ಬಾರ್ದು, ಹೊರ ನಡೆಯಪ್ಪ ನೀನು. ಏ ಏ ಏ ಅಲ್ರಿ, ನಿಮ್ಮನ್ನ ಕರೆಸಿದ್ದು ಯಾಕಂದ್ರ ಆ?
ಏ ನೀವು ಏನ್ರಿ? ಏ ನೈಟ್ ಕೊಡ್ತೀಯ?
ಅಲ್ರಿ,
ಏ ಏನ್ರಿ?
ನಿಮ್ಮ ಅಕ್ಕ
ನಮ್ಮ ಏ ಕುಡ್ದನ ಕುಡ್ದನ ಅಂತ ಅನ್ಬಿಡ್ಲಿ.
ಸುಮ್ಮನಿರ್ಲಿ, ಹಳ್ಳಿ ಮಂದಿ ಪೆಕ್ ಮಾಡ್ಬಿಡ್ತಾರೆ.
ನೋಡ್ರಿ, ನನಗೆ ನಾನು ಕುಡಿಬಾರ್ದಂತೇನು ಕುಡ್ದಿದ್ದಿಲ್ಲ. ರಾತ್ರಿ ತಗೊಂಡಿದ್ದೆ ಅದು ಬಾಟ್ಲಿ, ಸ್ವಲ್ಪ ಮುಜ್ಜಳ ಲೂಸಾಗಿತ್ತು, ಶೆಲಿ ಬಿಡ್ತೈತೆ ಅಂತ ನಂಗೆ ಕುಡಿದು ಬಿಟ್ಟೆ ನೋಡ ಅಷ್ಟೇ.
ಹಾ ಹಾ ಟೇಸ್ಟ್ ಮಾಡಿ ಬಿಡು.
ನಮ್ಮ ಆಸ್ಪತ್ರೆಗೆ ಎದಕ್ ಕುಡ್ದು ಬಂದೆ ನನ್ನ?
ಏ ಅಕ್ಕ ಅಕ್ಕ ಹೇಳ್ದಲ್ಲ, ಬಾಟ್ಲಿ ಮುಚ್ಚಳು. ಏ ನಿಮ್ಮ ಮೌನ ಸುಮ್ಮನೆ. ಅಲ್ಲ, ನಾನು ಹೇಳ್ದಲ್ಲ, ಅದು ಬಾಟ್ಲಿ ಮುಚ್ಚಳು ಲೂಸ್ ಆಗಿತ್ತಾ, ಚಳಿ ಬಿಡ್ತೈತಂತ ಕುಡ್ದು ಬಿಟ್ಟಿನಿ ಹಂಗೆ. ಸುಮ್ಮನಿರ.
ಅಲ್ಲಪ್ಪ.
ಬೇಡ ಅಂದ್ರೆ ನಿನ್ ತಮ್ಮನ ಕರ್ದಿಯಲ್ಲ ನೀನು, ಅವನು ಕುಡಿದು ಬಂದ್ಬಿಟ್ಟ ಇಲ್ಲಿಗೆ.
ಏ ಏ
ಯಾವ?
ಏನು ಮಾಡಿರಿ? ನಮ್ಮ ಅಕ್ಕ ಹೆಂಗಿದ್ಲು, ಇವ್ರ ಮನೆಗೆ ಕೊಟ್ಟಾಗ್ಲಿಂದ ಹಿಂಗ ಹಿಂಗ ಆಗ್ಬಿಟ್ಟಾಳೆ.
ಏ
ಏ ನೀ ಮೌನ, ನೀ ಮೌನ ಖರೆ ಇಡ್ಲಿ ನೇ ಇಂಥ ಅತ್ತೆ ನೋಡು.
ಅಲ್ಲ ರೇ,
ಅಬ್ಬಾ ಅಬ್ಬಾ.
ರೇ ಅಲ್ಲ, ನಿಮ್ಮ ಅಕ್ಕಗೆ ಪಾಪ ಏನ ರಿಪೋರ್ಟ್ ಬಂದಂತ ಹೇಳಮ್ಮ ನಾನ್ ಬಂದ್ರೆ.
ಹಾ ಹೇಳ್ರಿ ಡಾಕ್ಟರ್. ಏ ಡಾಕ್ಟರ್, ಅಲ್ಲ ನಾನು ಹೇಳಿದಲ್ಲ, ಅದು ಬಾಟ್ಲಿ ಮುಚ್ಚಳು ಲೂಸ್ ಆಗಿತ್ತಾ, ಚಳಿ ಬಿಡ್ತೈತಂತ ಕುಡ್ದು ಬಿಟ್ಟಿನಿ ಹಂಗೆ. ಸುಮ್ಮನಿರ.
ಅಲ್ಲಪ್ಪ.
ಬೇಡ ಅಂದ್ರೆ ನಿನ್ ತಮ್ಮನ ಕರ್ದಿಯಲ್ಲ ನೀನು, ಅವನು ಕುಡಿದು ಬಂದ್ಬಿಟ್ಟ ಇಲ್ಲಿಗೆ.
ಏ ಏ
ಯಾವ?
ಏನು ಮಾಡಿರಿ? ನಮ್ಮ ಅಕ್ಕ ಹೆಂಗಿದ್ಲು, ಇವ್ರ ಮನೆಗೆ ಕೊಟ್ಟಾಗ್ಲಿಂದ ಹಿಂಗ ಹಿಂಗ ಆಗ್ಬಿಟ್ಟಾಳೆ.
ಏ
ಏ ನೀ ಮೌನ, ನೀ ಮೌನ ಖರೆ ಇಡ್ಲಿ ನೇ ಇಂಥ ಅತ್ತೆ ನೋಡು.
ಅಲ್ಲ ರೇ,
ಅಬ್ಬಾ ಅಬ್ಬಾ.
ರೇ ಅಲ್ಲ, ನಿಮ್ಮ ಅಕ್ಕಗೆ ಪಾಪ ಏನ ರಿಪೋರ್ಟ್ ಬಂದಂತ ಹೇಳಮ್ಮ ನಾನ್ ಬಂದ್ರೆ.
ಹಾ ಹೇಳ್ರಿ ಡಾಕ್ಟರ್. ಏ ಡಾಕ್ಟರ್ ನಮಸ್ಕಾರ ಮಾಡ್ಬೇಕಾ? ಯಾರಪ್ಪ ಡಾಕ್ಟರ್?
ರೇ
ಓ ಡಾಕ್ಟ್ರ ನಮಸ್ಕಾರ ರೀ ಅಪ್ಪ ಡಾಕ್ಟ್ರ.
ಏ ಏ ಏ.
ಯಾರಪ್ಪ? ಯೋ ಇವನು ಯಾವನೋ ಈ ನಮ್ಮನ್ ತೊಳ್ಳೆಗ. ಅಲ್ರಿ, ನಮ್ಮೂರ ಬೊಂಬದಂಗ.
ಏಯ್ ನಿಮ್ಮ ಅವ್ನ ನಡಿ, ನಿಮ್ಮ ಅವನು ಸುಟ್ಟೋದ್ ಬದ್ಲೇಕ ಐತೆ.
ಏ ಒಂದೇಟ್ ಹಾಕವನ ನಿಶೆ ನಿಲ್ದೋಲಕ.
ಏ ಏನಿಲ್ಲ, ಏ ಏನಂತ ಮಾಡಿದ್ದೆ ನೀನು?
ರೇ
ಅಲ್ಲಿ ಯಾರಪ್ಪ? ಏನ್ರಿ ಹೇಳ್ರಿ ಪಾಪ.
ರೇ
ಹಾ ಅಲ್ಲ, ಪುಂಡೆ ಪಲ್ಯ ಹೇಳ್ರಿ ಸೂಡು.
ಏ ಪುಂಡ್ಯಪಲ್ಲೆ ಬಾಗಲ್ಪ ಯಾವ್ದ್ರಿ ಇದು?
ಅಲ್ರಿ, ಮತ್ತೆ ಇದೇನು ಮಾರ್ಕೆಟ್ ಅಲ್ಲ?
ಏ ನಡ್ರಿ ನೀವು ಆಸ್ಪತ್ರೆ ಹೊರ ನಡ್ರಿ ನೀವು.
ಅಲ್ರಿ ಒಂದು ಹೇಳ್ರಿ.
ಅಲ್ರಿ ಇಲ್ಲಿ ನೋಡ್ರಿ, ಹೇಳೋದು ಕೇಳ್ರಿ ಸ್ವಲ್ಪ.
ಹಾ ಹೇಳ್ರಿ. ನಾನೇನು ಕೇಳಲಿ? ಏನು ನೈಟ್ ಇದ್ದು ಆ ಇದು ಆಸ್ಪತ್ರೆ ಅಲ್ಲ?
ನಿಮ್ಮ ಅಕ್ಕಗ ರೋಗ ಬಂದತ್ತಂತ ಹೇಳಕತ್ತೀನಿ.
ಅಲ್ಲ, ಇಲ್ಲಿ ಎಲ್ಲ ಟಾನಿಕ್ ಅವೆಲ್ಲ ಬಾಟ್ಲಿ, ಅದಕ್ಕೆ ನಾನು ಬ್ರಾಂಚ್ ಅನ್ಕೊಂಡೆ, ಮತ್ತೆ ಹಂಗೆ ಖಂಡಿತ ಅದಕ್ಕೆ ಕೇಳಿದೆ.
ಹಾ ಮತ್ತೇನು ಏ ಬಾರ ಅನ್ಕಂಡ್ರಿ ಆಯ್ತು. ಏ ಹೊರ ಕಳ್ಸಪ್ಪ ಇವನ.
ಏ ನನ್ನ ಹೊರಗೆ ಕಳ್ಸಕ್ಕೆ ಯಾವಳ್ಳೆ ನೀನಲ್ಲಿ ಕಪ್ಪರಾಯ ಒದ್ದು ಬಿಡ್ತು ನೋಡ.
ರೇ ನಿಮ್ಮ ಅಕ್ಕ ರಿಪೋರ್ಟ್ ಬಂದತ್ತ ಹೇಳ್ಬೇಕಾ ಬೇಡ?
ಹಾ
ಹೋಗ್ಬಿಡ್ಲ ನಾನು.
ಏ ನಿಂದ್ರು ಅಪ್ಪ, ನೀ ಡಾಕ್ಟ್ರೇನು?
ಹಾ ಮತ್ತೆ ಏನ್ ಅನ್ಕಂಡ್ರಿ?
ಅಮ್ಮೋ ಡಾಕ್ಟ್ರು ಅಲ್ಲಾಡ್ತದಲ್ಲೋ ಅಪ್ಪ. ಅಲ್ರಿ ಡಾಕ್ಟ್ರೆ, ನನ್ನ ಎದಕ್ಕೆ ಕರೆದು ನೀನು?
ಏನ್ರಿ ನೋಡಪ್ಪ, ಕರೆದಿದ್ದ ಕಾರಣ ಹೇಳ್ದು ಕೇಳು.
ಹ್ಞೂ ಹೇಳ.
ಅಯ್ಯ ಅಯ್ಯ ಹೇಳ್ತಾ ನಿಮ್ಮ ಅಕ್ಕದಳಲ್ಲ
ಹಾ ಹಾ ಹೇಳು. ಏ ಐದಾಳು ಮರ, ಏನು ಸಾಯ್ತಾಳ? ಏ ಮತ್ತೆ ಹೇಳು, ಅವಾಗ್ಲಿಂದ ಅಕ್ಕ ಇದ್ದಾಳ ಅಕ್ಕ ಇದ್ದಾಳ.
ತಾಲೆ ರಿಪೋರ್ಟ್ ತಾಲೆ, ನೀನ್ ಹಂಗದಿದ್ದಿ ಈಗ ನೋಡಪ್ಪ, ನಿಮ್ಮ ಅಕ್ಕ ಅದಳಲ್ಲ
ಯಾವನಲ್ಲ? ಹಾ ನೋಡ್ತನಪ್ಪ. ಒಲಿಯೋ ಇವ್ ನಾವು ಇವನು ಎಲ್ಲಿಂದ ಡಾಕ್ಟ್ರೆ? ನಮ್ಮ ಅಕ್ಕ ಇದ್ದಾಳ ಏನಲ್ಲಿ? ನಮ್ಮ ಅಕ್ಕ ಇದ್ದಾಳೆ ಹೇಳು ಯಪ್ಪ ಡಾಕ್ಟ್ರೇ.
ಕೇಳ್ಸ್ಕೊಂಬಕತ್ತಿಲ್ಲ ಅಂತ ಹೇಳ.
ಏ ಕೇಳಿಸ್ಕೊಂತ ಹೇಳು, ನಾವು ಈ ಟೈಮ್ನಾಗ ಫುಲ್ ಸ್ಟಡಿ ಇರ್ತೀವಿ ನಾವು. ಹಂಗ
ನಿಮ್ಮ ಅಕ್ಕ ದುರ್ಗವ್ಗ
ದುರ್ಗಕ್ಕ ಇಲ್ಲಿದೆ ಬಾಯಕ್ಕ ಇಲ್ಲಿದೆ ನೋಡ್ರಿ ನಮ್ಮಕ್ಕ.
ಎಮ್ಗ ಬ್ರೆಸ್ಟ್ ಕ್ಯಾನ್ಸರ್ ಅಂತ ರಿಪೋರ್ಟ್ ಬಂದತ್ರಿ.
ಏನು ಬಂದತ್ರಿ?
ಬ್ರೆಸ್ಟ್ ಕ್ಯಾನ್ಸರ್ ಅಂತ ರಿಪೋರ್ಟ್ ಬಂದತ್ರಿ.
ಬ್ರಷ್ಸಿಗೆ ಕ್ಯಾನ್ಸರ್ ಬಂದದ. ಇವನು ಎಲ್ಲಿ ಡಾಕ್ಟರ್ ಅದನ್ನ ನೀವು ಹೇಳ್ರಿ, ನೀವು ಹೇಳ್ರಿ, ಕರೆಕ್ಟ್ ಹೇಳ್ರಿ. ಹೆಣ್ಮಕ್ಳು ಇದ್ರಿ ಅಲ್ಲಮ್ಮ, ಹಲ್ಲು ತಿಕ್ಕ ಬ್ರಷ್ಸಿಗೆ ಕ್ಯಾನ್ಸರ್ ಬರ್ತದ ಲೇ ಹುಡ್ರಿ, ನೀವನ್ನ ಹೇಳ್ರಿ ಅಪ್ಪ. ಅಲ್ಲ ಇವಾಗ ಹಲ್ಲು ತಿಕ್ಕ ಬ್ರಷ್ ಅಂತನ, ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಬಂಡೆ ಪಾರ ಪಾರ ಕಿತ್ತಿಕ್ಕ ಬಸ್ಸಿಗೆ ಅಂತ.
ಏಯ್
ಏಯ್ ನೀನ್ಯಾವನು ಎಲ್ಲ ಹೊಳದಾಗ ಬುರ್ಲಕ್ಕಡಿ ನಿದ್ದಂಗೆ ಇದ್ದಿದ್ದು, ನೀನ್ ಯಾವ ಡಾಕ್ಟರ್ ನಡೆ?
ರೇ ಅಲ್ರಿ
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ದೊಡ್ಡ ತಿಕ್ಕೋ ಅದೇನಂತಾರಲ್ಲ.
ಏ
ಏಯ್ ಎಮ್ ಎ ಬಿ ಎಸ್.
ರೇ ಈ ಹಲ್ ತಿಕ್ಕ ಬ್ರಷಿಗೆ ಬಟ್ಟೆ ತಿಕ್ಕ ಬ್ರಷಿಗೆ ಬಂದಿಲ್ರಿ ನಿಮ್ಮ ಅಕ್ಕ.
ಏಯ್ ಹಾ ಏ ನೀನೇ ಹೇಳ್ದಲ್ಲೋ,
ಸೊ ಬ್ರೆಸ್ಟ್ ಕ್ಯಾನ್ಸರ್ ರೀ, ಬ್ರೆಸ್ಟ್ ಕ್ಯಾನ್ಸರ್
ಮತ್ತೆ ನೀನೇ ಹೇಳ್ದಲ್ಲ ಬೆಸ್ ಅಂದ್ರ.
ಡಾಕ್ಟ್ರೆ, ಅವ್ರಿಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಕನ್ನಡದಾಗ ಹೇಳ್ರಿ.
ಹೌದಲ್ಲ, ಹಳ್ಳಿ ಮಂದಿಗೆ ಪಾಪ.
ಏ ಹಳ್ಳಿ ಮಂದಿ ಅಂದ್ರೆ ಗೊಂಬಳೆ ಸೊಟ್ಟಂಗ್ ಬಿಡ್ತ ನೋಡ.
ಏ ಏನ್ ಮತ್ತೆ ಒಳಗಪ್ಪಲ್ಲ ಅವನು.
ಏನಂತಾನ, ನಾವೇನಂತ ಮಾಡಿದ್ದೆ?
ಏ ನೋಡ್ರಿ, ಕನ್ನಡದಾಗ ಹೇಳ್ತೀನಿ ಕೇಳ್ರಿ.
ಹಾ ಹೇಳ, ಕನ್ನಡ ಬರಕ್ಲಂದ್ರೆ ಎದಕ್ ಬಂದಿದ್ ನಮ್ಮೂರಿಗೆ ಯಾವಾಗ?
ಈಗ
ಏ ಇವನ ಆ ವಾಡ್ಸೋಣ.
ನೋಡ್ರಿ, ಈ ಬ್ರೆಸ್ಟ್ ಕ್ಯಾನ್ಸರ್ ಅಂದ್ರೆ
ಹಾ ಮತ್ತೆ ಅದೇ ಪ್ರೆಸ್ ಅಂತಾನಲ್ಲಪ್ಪ ಇವನು ಯಾವ ಡಾಕ್ಟರ್? ಇಲ್ಲ ಏ ಬೇಷಳ.
ರೇ ಈಗ ಕನ್ನಡದಾಗ ಹೇಳ್ತೀನಿ ಕೇಳ್ರಿ.
ಹಾ ಕನ್ನಡದಾಗಳ
ಈ ಸ್ತನ ಕ್ಯಾನ್ಸರ್ ಬಂದತ್ರಿ ನಿಮ್ಮ ಅಕ್ಕಗ.
ಅಂದ್ರ ನಮ್ಮ ಅಕ್ಕಗೆ ಕ್ಯಾನ್ಸರ್ ಬಂದತ್ತ?
ಸ್ತನ ಕ್ಯಾನ್ಸರ್, ಎದೆ ಕ್ಯಾನ್ಸರ್. ಹಾ
ಯಾಕೋ ಅಮ್ಮ, ಯಾಕೋ?
ಅಯ್ಯೋ ನಮಕ್ಕ ಕ್ಯಾನ್ಸರ್ ಬಂದ. ಏ ಏ ನಿಮ್ಮ ಅವ್ನು ಅಳಲಿದ್ರೆ ಬ್ರೇಕ್ ಡ್ಯಾನ್ಸ್ ಆಡ್ಬೇಕು ಏನೆಲ್ಲ ಮಗನೇ.
ತಲೆ
ಯಾಕ ಎಂಬೋ ನಮಕ್ಕ ಅಲ್ರಿ ಡಾಕ್ಟ್ರ, ನಮ್ಮ ಅಕ್ಕಗ ಕ್ಯಾನ್ಸರ್ ಅಂತಾರಲ್ರಿ ಅಪ್ಪ.
ಆ ಮೇಡಮ್ ನೋವಲ್ ಸುಳ್ಳೆ ಮೇಡಮ್ ಫೋನ್ ಹತ್ತಾಳ.
ಹೋಗ್ಬಿಡು. ಏ ನಿಮ್ಮ ಮೌನ ಖರೆ ಯಾಕಡ ನಡ್ಯಾತಾಗ.
ಮೇಡಮ್ ಅವರು
ಏ ಸಾಯೋದಿಲ್ ಬಿಡ್ರಿ,
ಆ ಆ
ಅಲ್ಲ
ಸಾಯೋದಿಲ್ರಿ.
ಸಾಯೋದಿಲ್ಲ
ಹೌದು
ಮೇಡಮ್ ನೋಡು, ಮೇಡಮ್ ನೋಡು, ಮೇಡಮ್ ಸುಡ ಮೇಡಮ್ ನೋವಲ್ದ ಫೋನ್ ಹತ್ಕೊಂಡು ಫೋನ್ ಅಲ್ಲ ಮೇಡಮ್ ಫೋನ್ ಹತ್ತಿದ್ನ
ಯಾಕ ಅತ್ತೆ? ನಮ್ಮಕ್ಕ ಸಾಯಕಲ್ಲಂತ್ಯ. ಏ ಏನ್ ತೋರಿಸಿದ್ದೆ ನಿಮ್ಮ ಮೌನ ಇದೇ ಅಲ್ರಿ ಡಾಕ್ಟ್ರ?
ರೀ.
ಅಲ್ರಿ ಕ್ಯಾನ್ಸರ್ ಬಂದಾರ ಸಾಯ್ತಾರ ಅಂತ ಹೇಳ್ತಾರ, ನೀನ್ ನೋಡಿದ್ರೆ ಸಾಯಕಲ್ಲ ಅಂತೀರಲ್ರಿ.
ಅಲ್ರಿ, ಈಗ ನಿಮ್ಮ ಅಕ್ಕ ಮೊದಲೇ ಹಂತಕ್ಕ ಬಂದಳ ಆಸ್ಪತ್ರೆಗೆ, ಅದಕ್ಕೋಸ್ಕರ ಸಾಯೋದಿಲ್ರಿ,
ಹಾ ಓ ಹೌದೇನ್ರಿ? ನೋಡಪ್ಪ, ನಾನು ಕುಡ್ದದ್ದೆಲ್ಲ ಈಗ ಇಳಿತಿ ನೋಡು.
ಸಾಯೋದಿಲ್ರಿ.
ಆ ಅಲ್ರಿ ಡಾಕ್ಟ್ರ, ಅಲ್ಲ ಇದು ಕ್ಯಾನ್ಸರ್ ಅಂದ್ರಲ್ಲ, ಈ ಕ್ಯಾನ್ಸರ್ ಬಂದಿರೋರು ಸಾಯ್ತಾರ ಅಂತಾರಲ್ಲಪ್ಪ, ನೀನ್ ನೋಡಿದ್ರೆ ಸಾಯೋದಿಲ್ಲ ಅಂತಿ.
ಹಾ ಹೌದು,
ಎದಕ್ಕನ್ನ ನಮ್ಮಕ್ಕ ಬಂಗಾರದಂಕಿ ಬಂಗಾರದಂತ ಒಬ್ಬಕ್ಕೆ ಇರೋದು.
ಒಬ್ಬಾಕಿ ಇರ್ತಾರ ಬಿಡು.
ಅದಕ್ಕ ಇದಕ್ಕೆ ಹೆಂಗ್ರಿ ಕ್ಯಾನ್ಸರ್ ರೋಗದ ಲಕ್ಷಣಗಳು ಎದಕ್ಕೆ ಬರ್ತಾವ ಎದಕ್ಕಿಲ್ಲ ಸ್ವಲ್ಪ ಹೇಳ್ರಿ ಡಾಕ್ಟ್ರ.
ಆ ಕರೆಕ್ಟ್ ಕೇಳಿದ್ರಿ ನೋಡು, ಹಿಂಗ್ ಕೇಳ್ರಿ.
ಹಾ
ಅದ್ರ ಮಟ್ಟಿಗೆ ನಿಶೆ ಹೇಳ್ದೈತಲ್ಲ
ಇಳಿತಪ್ಪ ಅಕ್ಕ, ಅಲ್ಲಿ ಸ್ವಲ್ಪ ಇರ್ತದ, ಮನೆ ಏನ್ ತ್ಯಾಡ ಮಾಡಿದ್ರೆ ಮತ್ತೆ ಏರಿ ಬಿಡ್ತದ. ಹಾ ಹಾ
ನೋಡ್ರಿ. ಈ ಸ್ತನ ಕ್ಯಾನ್ಸರ್ ಹೆಂಗ್ ಬರ್ತಂತ ಹೇಳ್ತೀನಿ ಕೇಳು.
ಆ ಹೆಂಗ್ ಬರ್ತೇಳಪ್ಪ?
ಈ ನಮ್ಮ ಹಳ್ಳಿ ಸೈಡ್ ಆಗ್ಲಿ ಸಿಟಿ ಸೈಡ್ ಆಗ್ಲಿ ಏನ್ ಮಾಡ್ಬಿಡ್ತಾರೆ ನಮ್ಮ ಜನ ಅಂದ್ರೆ, ಈ ನಸ್ಬಿಡ್ ತಿಕ್ಕೋದು, ತಂಬಾಕು ಹಾಕೊಳ್ಳೋದು, ಬೀಡಿ ಸೇದೋದು, ಸರಿಯಾಗಿ ಕುಡಿಯೋದು ಮಾಡಿದ್ರೆ ಬರುತ್ ನೋಡ್ರಿ.
ಆ ಏ ಒಂದ್ ಇಕ್ಕಿನಂದ್ರ ಹಂಗ ಹೊಲ್ಕ. ಏ ಹೇಳಿ ಅಲ್ಲ, ನೀವ್ ಹೇಳ್ರಿ, ಹೆಣ್ಮಕ್ಳು ಬಿಡಿಸಿರ್ತಾರ, ಹೆಣ್ಮಕ್ಳು ತಂಬಾಕ್ ಹಾಕ್ತಾರ. ಏ ನೀನ ಡಾಕ್ಟರ್ ಇದ್ದಿದ್ದವು ತಿಕ್ಕ ಹುಚ್ಚ ಇದ್ದಂಗ ಇದ್ದಿದ್ದಿ ನೀನು.
ಹಂಗಲ್ರಿ ರೀ, ಸೊ ಹಂಗಲ್ರಿ.
ಏ ಊರು ಓಡಿಸ್ಬಿಡ್ತ ನೋಡ. ಮತ್ತೆ ಹೆಂಗ್ರಿ?
ಈಗ ಗಂಡ ಮಕ್ಳು ಬೀಡಿ ಸೇತಾರಿಲ್ಲ, ಸಿಗರೇಟ್ ಸೇತಾರಿಲ್ಲ, ಸರಾಯಿ ಕುಡಿತಾರಿಲ್ಲ, ಅವ್ರಿಗೂ ಸಹ ಈ ಸ್ತನ ಕ್ಯಾನ್ಸರ್ ಬರ್ತಂತ ಹೇಳ್ತಾ ಇದೀನಿ.
ಹಾ ಅವ್ರು ಸೇರ್ತಾರ. ಹಾ ಹಾ ಓ ಮತ್ತೆ ಹಂಗ ಹೇಳ್ಬೇಕು ನೀನು ಬೇಸ. ನೀನು ಮತ್ತೆ ಊರ್ ಮಂದ್ಯಾಗ ವೀಸ್ ಮಂದ್ಯಾಗ ನಿಮ್ಮಕ್ಕ ಬೀಡಿ ಸೇತ್ತಾಳ, ಎಣ್ಣೆ ಕುಡಿತಾಳ, ಅದ ಮಾಡ್ತಾಳ ಅಂದ್ರೆ ಹೆಂಗ ಬೇಸ ಹೇಳ್ಬೇಕು.
ಸಾಕಾಗಿ ಹೋಗ್ಬಿಡ್ತು ಈ ಹಳ್ಳಿ ಮಂದಿ ಕಾಲಾಗ. ಬ್ಯಾಡಲೇ ಅಂತ
ಈಗ ಹಳ್ಳಿ ಮಂದಿ ಅಂದ್ರೆ ಈಗ ಸೊಟ್ಟ ಹಂಗ್ ಬಿಡಿತ್ ನೋಡ.
ಸೊಟ್ಟ
ಹಾ
ನೋಡ್ರಿ, ಹಿಂಗ್ ಬರ್ತಂತ ಹೇಳ್ತಾ ಇದೀನಿ ಅದಕ್ಕೆ ನಾನು.
ಹೌದೇನ್ರಿ?
ಹೌದು.
ಅಲ್ರಿ ನಮ್ಮಕ್ಕ ಇಂಥವೆಲ್ಲ ಯಾವ ಮಾಡಂಗಿಲ್ಲ, ಆದ್ರೂ ಕೂಡ ಬಂದತಿ. ಎದಕ್ ಬಂದತಿ ಇದು?
ಆ ನೋಡು, ನಿಮ್ಮ ಅಕ್ಕ ಈಗ ನೆಚ್ಬಿಡ್ ತಿಕ್ಕಂಗಿಲ್ಲ ಅಂತ ಹೇಳ್ತಿ, ಬೀಡಿ ಸೇದಂಗಿಲ್ಲ, ಸಿಗರೇಟ್ ಸೇದಂಗಿಲ್ಲ, ಏನು ಮಾಡಂಗಿಲ್ಲ ಪಾಪ.
ಹಾ ಮತ್ತೆ ಅದೇ ಮತ.
ಹಾಗಾದ್ರೆ ಹೆಂಗ ಬಂತು ನೋಡ್ರಿ.
ಹಾ ಮತ್ತೆ ಹಾ
ನಿಮ್ಮ ಮನೆಯಾಗ ಯಾರಿಗಾದ್ರೂ ಈ ಸ್ತನ ಕ್ಯಾನ್ಸರ್ ಲಕ್ಷಣಗಳಿದ್ವು?
ಯಾವ ನಮಗನಿಗೆ ಗೊತ್ತು? ಈ ನಿಮ್ಮ ಅತ್ತೆನ ಕೇಳ್ಬೇಕ, ಅತ್ತೆ ಹೇಳಂಗೆ
ಬಂದಿತ್ತಪ್ಪ ನಮ್ಮ ಮಾಮಗ ಬಳಸಿತ್ತಪ್ಪ, ಅದಕ್ಕೆ ಸೊಸೆ ಬಂದ.
ಅವನ ಆ ಬೊಳ್ಳೆ ಸಿದ್ದಪ್ಪಗಿತ್ತಂತೆ ಇವ್ರ ಮಾವಗ.
<laughs>
ಒಳ್ಳೊಳ್ಳೆಪ್ಪ ಏನು
ಬೊಳ್ಳಪ್ಪ ಬೊಳ್ಳೆ ಸಿದ್ದಪ್ಪ ಅಂತೀರಿ ಅಲ್ರಿ?
ಏನ್ ಉಳ್ಳಾಗಡ್ಡೆ?
ಆ ಈಗ ಆತ ಇವ್ರ ಮಾವ ಬೊಳ್ಳೆ ಸಿದ್ದಪ್ಪ, ಈಕಿ ಗಂಡ ನಮ್ಮ ಮಾವ ಉಳ್ಳಾಗಡ್ಡೆಪ್ಪ.
ಹಾ, ಅಯ್ಯೋ, ಒಳ್ಳೆ ಕಾಯಿ ಪಲ್ಯ ಇದ್ದಂಗೆ ಇದ್ರಲ್ಲ.
ಬೇಸದಾರ ಕಾಯಿ ಪಲ್ಯ ಇವ್ರು, ಅದಕ್ಕೆ ಕಾಯಿ ಪಲ್ಯ ಅಂತಾರೆ ಇವ್ರಿಗೆ.
ಹಾ ಸರಿ ಬಿಡು. ನೋಡ್ರಿ, ಈಗ ಈ ಅನುವಂಶಿಕವಾಗಿ ಕುಟುಂಬದಾಗ ಯಾರಿಗಾದ್ರೂ ಇದ್ರೆ ಬರುವಂತ ಚಾನ್ಸಸ್ ಇರುತ್ತೆ ನೋಡ್ರಿ.
ಆ ಅಲ್ರಿ ಡಾಕ್ಟ್ರ್ ಹೇಳ್ರಿ. ಹಾ ಹಾ. ಓ, ಈ ಕ್ಯಾನ್ಸರ್ ಅಂತಕ್ಕಂಥದ್ದು ಅನುವಂಶಿಕವಾಗಿ ಯಾರ ಮನೆಯಲ್ಲಿ ಅದು ಮನೆಯಲ್ಲಿ ಇತ್ತಂದ್ರೆ ವಂಶ ಪರಂಪರೆ ಬರ್ತಕ್ಕಂಥದ್ದು.
ಹೌದು.
ಸರಿ ಡಾಕ್ಟ್ರೆ, ಈಗ ಮತ್ತೆ ಮುಂದೆ ಇದ್ರ ರೋಗದ ಲಕ್ಷಣಗಳು ಹೆಂಗೆ ಹೇಳ್ತಾರ ಸ್ವಲ್ಪ?
ಹಾ. ಆ ಕರೆಕ್ಟ್ ಕೇಳಿದ್ ನೋಡ್ರಿ.
ಹಾ.
ಈಗ ನಿಚ್ಚಳಾದ್ರಿ ನೋಡ್ರಿ ನೀವು.
ಹಾ.
ನೋಡು, ಈ ಸ್ತನ ಕ್ಯಾನ್ಸರ್ ಬಂದಂತ ಲಕ್ಷಣಗಳು ಹೆಂಗಿರ್ತಾವಂದ್ರೆ, ಈಗ ಕಂಕಳಲ್ಲಿ ಗಂಟಾಗೋದು, ಅಂದ್ರೆ ಗಡ್ಡೆ ಆಗೋದು, ಆಮೇಲೆ ಎದೆ ಬಿರುಸಾದಂಗ ಆಗೋದು ಗಟ್ಟಿಗೆ, ಆಮೇಲೆ ಎದೆಯಾಗ ರಕ್ತಸ್ರಾವ ಆಗೋದು, ಆಮೇಲೆ ಇದು ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ ನಿಪ್ಪಲ್ ಒಳಗೋದಂಗ ಆಗೋದು, ಆ ಎದೆ ಎದೆ ಮೇಲೆ ನೇರಳೆ ಬಣ್ಣ ತರ ಮಚ್ಚೆ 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 ಕಾಣೋದು, ಇದು ಇದರ ಲಕ್ಷಣಗಳು ನೋಡ್ರಿ.
ಹೆಂಗಿರ್ತಾವ? ಹಾ. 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 ಓಹೋ. ಓಹೋ ಹೋ ಹೋ. ಹೌದೇನ್ರಿ?
ಹೌದು.
ಅಲ್ಲ, ಇದು ಯಾಕೆ ಬರ್ತತಿ ಹೆಣ್ಮಕ್ಳಿಗೆ ಇದು?
ನೋಡ್ರಿ, ಮತ್ತೆ ಹೆಂಗ್ ಬರ್ತಂದ್ರೆ ನಮ್ಮ ಹಳ್ಳಿ ಸೈಡ್ ಏನ್ ಮಾಡ್ಬಿಡ್ತಾರ ಅಂದ್ರೆ ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೆ ಮದುವೆ ಮಾಡ್ಬಿಡ್ತಾರ.
ಹಾ. ಹಾ. ಹಾ.
ಮಾಡಬಾರ್ದು. ಮಾಡಿದಾಗ ಏನಾಗುತ್ತಂದ್ರೆ
ಹಾ, ನನಗೆ ಗೊತ್ತಾಯ್ತು ಬಿಡ್ರಿ. ಈಗ ಎಲ್ಲ ಇಳಿದಿದ್ದೆಲ್ಲ ಕುಡ್ದಿದ್ದೆಲ್ಲ ಇಳಿದು ಬಿಡಿತು. ಈಗ ಸ್ವಲ್ಪ ಹಿಂದಕ್ಕೆ ಬಾ, ಹಂಗ ಹೋಗ್ಬಿಡುತ್ತಾ ಊರಿಗೆ, ಅದು ಬಳ್ಳಾರಿಗೆ. ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ ಅಪ್ಪ. ಪಾಪ ಅವ್ರು ಕುಂತಾರ, ಅವ್ರ ಮೇಲೆ ಹೆಂಗ ಹೋಗ್ಬಿಡ್ರಿ. ಬರ್ರಿ, ಹಿಂದಕ್ಕೆ ಬರ್ರಿ. ಆ ಬ್ಯಾನರ್ ಇರೋದೆಲ್ಲಿ, ನೀವು ಇರೋದೆಲ್ಲಿ, ಹಂಪಿ ಎಕ್ಸ್ಪ್ರೆಸ್ ಹೊಂಟಂಗೆ ಹೊಂಟ್ಬಿಟ್ರ ಹಂಗ ನೋಡ್ರಿ. ವಿಶೇಷವಾಗಿ ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು ಕೇಳ್ತಕ್ಕಂಥದ್ದು ಇದು ಸ್ತನ ಕ್ಯಾನ್ಸರ್ ಅಂತಕ್ಕಂಥದ್ದು ಯಾಕೆ ಬರ್ತದೆ ಮಹಿಳೆಯರಿಗೆ ಅಂತಂದ್ರೆ, ನೋಡಿ, ಸಣ್ಣ ವಯಸ್ಸಿನಾಗ ಮಕ್ಕಳಿಗೆ ಮದುವೆ ಮಾಡ್ಬಿಡ್ತಾರೆ. ಹಾಗೆ ಏನು ಮಾಡ್ತಾರೆ ಅವರು, ಗಂಡನ ಜೊತೆ ಸೇರಿಬಿಟ್ಟಂದ್ರೆಗಿನ ಮಕ್ಕಳ ಏನು ಗರ್ಭಿಣಿ ಆಗಿಬಿಡ್ತಾರೆ. ಆ ಡಾಕ್ಟರ್ ಹತ್ರ ಹೋದಾಗ, ಇಲ್ಲಮ್ಮ ಇನ್ನ ಸಣ್ಣ ವಯಸ್ಸಿನಾಗ ಈ ಅಮ್ಮ ಮಕ್ಕಳು ಏರುವಂಥ ಶಕ್ತಿ ಇಲ್ಲ, ಮತ್ತೆ ಹೆರಿಗೆ ಸರಿಯಾಗಿ ಆಗಲ್ಲ ಅಂತಂದು ಏನು ಮಾಡ್ಬಿಡ್ತಾರೆ, ಹೊಟ್ಟೆ ತೊಳಿಸ್ಬಿಡ್ತಾರೆ, ಮಗುವನ್ನು ತೆಗೆದುಬಿಡ್ತಾರೆ. ಇದು ಒಂದು ಕಾರಣದಿಂದ ಮಹಿಳೆಯರಿಗೆ ಬರ್ತಕ್ಕಂಥದ್ದು, ಸಣ್ಣ ವಯಸ್ಸಲ್ಲಿ ಮದುವೆ ಮಾಡಿದ್ರೆ ಬರ್ತಕ್ಕಂಥದ್ದು ಒಂದು. ಯಾಕೆ ಯಾಕೆ ಬರ್ತದ ಅಂತಂದು ಕೇಳ್ತಿ ಹೇಳ್ತೀನಿ ಕೇಳ್ರಿ. ಈಗ ಆ ವಯಸ್ಸಾದವರಾಗಿರ್ಬೋದು, ಚಿಕ್ಕ ಮಕ್ಕಳೇ ಆಗಿರ್ಬೋದು, ಗರ್ಭಿಣಿ ಅಂತ ಆದಮೇಲೆ ಅವರಿಗೆ ಆಟೋಮೆಟಿಕ್ಲಿ ಎದೆಯಲ್ಲಿ ಹಾಲು ಉತ್ಪತ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಎದೆಯಲ್ಲಿ ಹಾಲು ಉತ್ಪತ್ತಿ ಆಗ್ಬೇಕಾದ ಸಂದರ್ಭದೊಳಗೆ ಏನಾಗ್ತದ, ಮಗು ಹುಟ್ಟಿದ್ರೆ ತಾನೇ ಆ ಹಾಲನ್ನು ಕುಡಿಬೇಕಾದ್ರೆ, ಮತ್ತು ಆ ಹಾಲು ಹೊರಗಡೆ ಹೋಗ್ಬೇಕಾದ್ರೆ. ಮಗುನೇ ಇಲ್ಲ ಮತ್ತು ಹೊಟ್ಟೆ ತೊಳಸ್ಬಿಟ್ರೆ ಆ ಹಾಲು ಉತ್ಪತ್ತಿ ಆಗಿರ್ತಕ್ಕಂಥ ಹಾಲು ಏನಾಗ್ತದಂದ್ರೆ ಎದೆ ಒಳಗಡೆ ಅದೇನಾಗ್ತದೆ, ಗಡ್ಡೆಯಾಗಿ ಗಂಟು ಕಟ್ಟಿಕೊಂಡು ಕ್ಯಾನ್ಸರ್ ರೂಪಕ್ಕೆ ತಾಳ್ತದೆ. ಇದು ಒಂದು ಮಾಹಿತಿ. ಜೊತೆಗೆ ಈ ಮದುವೆ ಆಗಿರೋರು ಹೆಣ್ಮಕ್ಳದ್ದು ಹೇಳ್ತೀನಿ ಕೇಳ್ರಿ. ಮದುವೆ ಆಗಿ ವಯ ಅಂದರೆ ಒಂದು ವಯಸ್ಸಿನಲ್ಲಿ ಮದುವೆ ಆಗಿರ್ತಕ್ಕಂಥವ್ರು, ಅವರು ಮದುವೆ ಆಗಿ ಏನು ಮಾಡ್ತಾರಂತಂದರೆ ಮಕ್ಕಳನ್ನ ಹಡಿದಿರೋರ್ದು ಅವ್ರ ಕತೆ ಅವ್ರಿಗೆ ಯಾಕೆ ಬರ್ತದ ಅಂತಂದರೆ, ಈಗ ಹಿಂದಿನ ಕಾಲದಾಗೆಲ್ಲ ನಮ್ಮ ಸಾರ್ಗಳಿದ್ದಾರೆ, ಮತ್ತು ಮೇಡಮ್ ಅವರು ಇದ್ದಾರೆ, ಅವರು ಅಜ್ಜಂದಿರು, ಅವ್ರ ಅಮ್ಮಂದಿರು, ಅವರೆಲ್ಲ ಅವ್ರ ಕಾಲದಾಗ ಹೆಂಗಿತ್ತಂತಂದರೆ, ಈಗ ಒಂದು ಮಕ್ಕಳನ್ನ ಹಡ್ದಾರಂದ್ರೆ ಈಗ ಹುಟ್ಟಿದ ಅರ್ಧ ಗಂಟೆಯಿಂದ ಹಿಡಿದು ಸುಮಾರು ಏನಿಲ್ಲ ಅಂದ್ರೆ ಒಂದು ನಾಲ್ಕರಿಂದ ಐದು ವರ್ಷದವರೆಗೂ ಮಕ್ಕಳಿಗೆ ಎದೆ ಹಾಲು ಕುಡಿಸ್ತಾ ಇದ್ರು. ಸೊ ಅಂಥ ಸಮಸ್ಯೆ ಅವಾಗ ಬರ್ತಾ ಇರಲಿ ಈ ಸ್ತನ ಕ್ಯಾನ್ಸರ್. ಸೊ ಈಗ ಏನು ಮಾಡಿಬಿಡ್ತಾರೆ ಅಂದ್ರೆ ನಮ್ಮ ಹೆಣ್ಮಕ್ಳು, ಈಗಿನ ಹೆಣ್ಮಕ್ಳು ಈಗಿನ ಹೆಣ್ಮಕ್ಳು ಏನು ಮಾಡ್ತಾರಂತಂದ್ರೆ ಮಕ್ಕಳಿಗೆ ಎದೆ ಹಾಲು ಕುಡಿಸ್ಬೇಕಂತಂದ್ರೆ ಒಂದು ಆರರಿಂದ ಎಂಟು ತಿಂಗಳವರೆಗೂ ಕುಡಿಸಿ ಬಿಟ್ಟು ಬಿಡ್ತಾರೆ. ಯಾಕೆ ಬಿಡ್ತಾರೆ?
ಯಾಕೆ ಬಿಡ್ತಾರಂತಂದ್ರೆ, ಈಗ ಎದೆ ಹಾಲು ಕುಡಿಸ್ತಾ ಹೋಗ್ಬಿಟ್ರೆ ಈಗಿನ ವಯಸ್ಸಾದವ್ರ ಥರ ಕಂಡಂಗೆ ಕಂಡು ಬಿಡ್ತೀವಿ, ಮುದಿಯವ್ರ ಥರ ಕಾಣ್ತೀವಿ, ಫೇಸ್ ಕಟ್ ಹಾಳಾಗ್ಬಿಡ್ತತೆ, ಗ್ಲ್ಯಾಮರ್ ಕೆಟ್ಟೋದತ್ತಂತಂದು ಈಗಿನ ಹೆಣ್ಮಕ್ಳು ಏನು ಮಾಡ್ತಾರೆ, ಬಿಡಿಸಿ ಡಬ್ಬೆ ಹಾಲು ಕುಡಿಸ್ತಾರೆ.
ಹೌದು
ಇದ್ರಂಗ ಮಾಡಿದ್ರೆ ಈಗ ಆ ಮಗು ಹಾಲು ಕುಡಿಯೋದನ್ನು ಬಿಡಿಸಿಬಿಟ್ರೆ ಎದೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾಲು ಏನಾಗ್ಬಿಡ್ತದು, ಮತ್ತೇನಾಗ್ತದೆ, ಅದೇ ಗಡ್ಡೆ ಕಟ್ಟಿ ಎಪ್ಪುಗಟ್ಟಿ ಗಡ್ಡೆ ಆಗಿ ಕ್ಯಾನ್ಸರ್ ರೂಪಕ್ಕೆ ತಾಳ್ತದೆ.
ಹೌದು
ಈ ಕಾರಣದಿಂದ ಇತ್ತೀಚೆಗೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಈ ಸ್ತನ ಕ್ಯಾನ್ಸರ್ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಇದು ವಿಶೇಷವಾಗಿ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನ ವಯೋಮಾನದ ಮಹಿಳೆಯರಿಗೆ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಇವತ್ತು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜೊತೆಗೆ Humana people to people India ಸಂಸ್ಥೆ ಅಂತಕ್ಕಂಥವ್ರು ಈ ವಿಶೇಷವಾಗಿ ಸ್ತನ ಕ್ಯಾನ್ಸರ್ ಬಗ್ಗೆನೇ ಇವತ್ತು ಹಳ್ಳಿಗಳಲ್ಲಿ ಈ ಥರದ ಕಲಾ ತಂಡಗಳ ಮೂಲಕ, ಮನೆ ಮನೆ ಸರ್ವೆ ಮೂಲಕ, ಸ್ಕ್ರೀನಿಂಗ್ ಮಾಡೋ ಮೂಲಕ ಈ ಥರ ರೋಗದ ಲಕ್ಷಣ ಇರತಕ್ಕಂಥ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಉಚಿತವಾದ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ನೋಡಪ್ಪ, ಕೊಡ್ತಕ್ಕಂಥದ್ದು ಇದು.
ಹೌದು ಕರೆಕ್ಟ್.
ಆ ಕಾರಣಕ್ಕಾಗಿ ಈಗ ನಿಮಗೆ ಈ ಥರದ ಒಂದು ನಾವು ಹೇಳಿದ್ರೆ ಡಾಕ್ಟರು, ಈ ಎದೆ ಚರ್ಮ ಬಿರ್ಸಾಗಿರೋದು, ಕಂಕಳ ಕೆಳಗಡೆ ಗಡ್ಡೆ ಆಗ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಏನು ಎದೆ ಮೇಲೆ ಈ ಭಾಗ ಬಿರುಸಾಗಿ ವಿಪರೀತ ನೋವು ಕಾಣಿಸ್ಕೊಳ್ಳೋದು, ಮತ್ತೆ ಎದೆ ಮೇಲೆ ಈ ಭಾಗದಲ್ಲಿ ಏನು ಕಪ್ಪು ಮತ್ತು ನೇರಳೆ ಬಣ್ಣದ ಮಚ್ಚೆಗಳು ಇರ್ತಕ್ಕಂಥದ್ದು, ಇದು ಆ ಒಂದು ಸ್ತನ ಕ್ಯಾನ್ಸರ್ ರೋಗದ ಲಕ್ಷಣಗಳು ವಿಶೇಷ. ಇದ್ರ ಬಗ್ಗೆ ಏನಾದರೂ ನಿಮಗೆ ಈ ಥರದ ರೋಗದ ಲಕ್ಷಣ ಇತ್ತಂದ್ರೆ ತಕ್ಷಣ ನೀವೇನು ಮಾಡಬೇಕು, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ನಾವು ಹೆಂಗ್ರಿ ಹೋಗ್ಬೇಕು, ಬೇಗ ನಾವು ಹೆಂಗ ನಾವು ಡಾಕ್ಟರ್ ಹತ್ರ ಹೋಗೋಣ, ನಮಗೆ ಮುಜುಗರ ಆಗ್ತದೆ, ನಾಚಿಕೆ ಆಗ್ತದೆ, ನಮ್ಗೊಂಥರ ಸಂಕೋಚ ಆಗ್ತದೆ ಅಂತಂದ್ರೆ ನಿಮ್ಮ ಹಳ್ಳಿಗಳಲ್ಲಿ ಓಣಿಗಳಲ್ಲಿ ಇವರು ಆಶಾದವ್ರು ಇದ್ದೇ ಇರ್ತಾರೆ. ನೀವು ಆಶಾದವ್ರನ್ನ ಭೇಟಿ ಮಾಡ್ಬೋದು, ಅವ್ರನ್ನ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಹಂಗೂ ಆಗಿಲ್ಲ ಅಂತಂದ್ರೆ ಈ ಮೋಕ ಹೋಬಳಿಯಲ್ಲಿ ನಮ್ಮ ಇವರು ಮೋಕ್ಷಾಂಬಿಕಾ ಅಂತ ಇದ್ದಾರೆ, ಅವರು ಮನೆ ಮನೆ ಸರ್ವೆ ಮಾಡ್ತಾರೆ. ಅವ್ರು ಬಂದಿರ್ತಾರೆ, ಒಂದಲ್ಲ ಒಂದು ಮನೆ ನಿಮಗೆ ನೋಡ್ರಿ, ಅವ್ರು ನೋಡಿದ್ರಿ ನೀವು ಬಂದಿರ್ತಾರೆ. ಮೋಕ್ಷಾಂಬಿಕಾ ಅಂತಂದು ಅವರು ಬರ್ತಾರೆ. ಮನೆ ಮನೆ ಸರ್ವೆ ಮಾಡಕ್ ಬಂದಾಗ, ವಿಶೇಷವಾಗಿ ಸ್ತನ ಕ್ಯಾನ್ಸರ್ ರೋಗದ ಬಗ್ಗೆನೇ ಮನೆ ಮನೆ ಸರ್ವೆ ಮಾಡಕ್ ಬಂದಾಗ ಅವ್ರಿಗೂ ಮಾಹಿತಿ ಕೊಟ್ಟರೆ ಅವರು ಕೂಡ ನಿಮ್ಮನ್ನ ಜಿಲ್ಲಾ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಉಚಿತವಾಗಿ ಟ್ರೀಟ್ಮೆಂಟ್ ಇದೆ. ಇದನ್ನ ಹಿಂಗೆ ನಿರ್ಲಕ್ಷ್ಯ ಮಾಡಿರ ಅಂದ್ರೆ ಒಂದನೇ ಹಂತ ಎರಡನೇ ಹಂತ ಅಂತಂದು ಇದನ್ನ ಏನಾದ್ರೂ ಹಿಂಗೆ ಬಿಟ್ಟು ಹೋಗಿ ನಿರ್ಲಕ್ಷ್ಯ ಮಾಡಿ ನಾವು ಅಂತ್ರ ಮಂತ್ರ ದೇವರು ನಿಂಬೆಣ್ಣು ಅಂತ ನಂಬಿದ್ರೆ ಅಂದ್ರೆ ಅದೇನಾಗ್ತದೆ, ಇಡೀ ದೇಹದ ತುಂಬೆಲ್ಲ ಅದು ಏನು ಆ ನ ರಕ್ತದ ಮೂಲಕ ನರಗಳ ಮೂಲಕ ದೇಹದ ತುಂಬೆಲ್ಲ ಅಟೆ ಏನು ದೇಹ ತುಂಬೆಲ್ಲ ಆಗಿ ಲಾಸ್ಟಿಗೆ ಮಿದುಳಿಗೆ ಹೋಗ್ತದೆ. ಅದು ಮಿದುಳಿಗೆ ಹೋಗಿ ಪಿಟ್ಸ್ ರೋಗ ಅಂತ ಬರ್ತದೆ.
ಹೌದು ಕರೆಕ್ಟ್.
ಏನ್ರಿ ಪಿಟ್ಸ್ ರೋಗ?
ಹೌದು.
ಈ ಪಿಟ್ಸ್ ರೋಗ ಬರ್ತದೆ. ಅಷ್ಟೇ ಅಲ್ಲದ ರಕ್ತದ ಮೂಲಕ ಇಡೀ ನರಗಳ ಮೂಲಕ ಅದು ಎಲ್ಲ ಬಾಡಿಗೆಲ್ಲ ಅಟ್ಯಾಕ್ ಆಗಿ ಆಮೇಲೆ ಮೂಳೆ ಕ್ಯಾನ್ಸರ್ ಆಗಿ ಲಾಸ್ಟಿಗೆ ಸಾವು ಬರ್ತಕ್ಕಂಥದ್ದು. ಇದರಲ್ಲಿ ಈಗ ನೋಡ್ರಿ, ಕ್ಯಾನ್ಸರಲ್ಲಿ ನಾನಾ ವಿಧದ ಕ್ಯಾನ್ಸರ್ಗಳಿದಾವೆ. ತಂಬಾಕು ಬೀಡಿ ಸೇದೋದ್ರಿಂದ, ಗುಟ್ಕ ಹಾಕೋದ್ರಿಂದ ಬಾಯಿ ಕ್ಯಾನ್ಸರ್, ಗಂಟಲ್ ಕ್ಯಾನ್ಸರ್. ಇದು ವಿಶೇಷವಾಗಿ ಗಂಡು ಮಕ್ಕಳಿಗೆ, ಗಂಡು ಮಕ್ಕಳು ಮಾಡ್ತಕ್ಕಂಥ ತಪ್ಪು.
ಗಂಡ್ಮಕ್ಳು ಗಂಡ್ಮಕ್ಳಿಗೆ.
ಬೀಡಿ ಸಿಗರೇಟು ಕುಡಿತ ಮಾಡೋದ್ರಿಂದ ಲಿವರ್ ಕ್ಯಾನ್ಸರ್, ಗಂಟ್ಲು ಕ್ಯಾನ್ಸರು, ಬಾಯಿ ಕ್ಯಾನ್ಸರ್ ಬರ್ತದೆ.
ಅದೇ ರೀತಿಯಾಗಿ ಈಗಾಗಲೇ ನಾವು ನೋಡ್ತೇವೆ blood cancer, kidney cancer, liver cancer ಅಂತ ಈ ಥರದ್ದು ಇವೆಲ್ಲದಕ್ಕಿಂತ ಭಾಳ ಡೇಂಜರ್ವಾಗಿರ್ತಕ್ಕಂಥ ಕಾಯಿಲೆ ಅಂತದ್ದು ಯಾವುದಾದ್ರೂ ಈ ಸ್ತನ ಕ್ಯಾನ್ಸರ್. ಅದಕ್ಕಾಗಿ ಇವತ್ತು ನಮ್ಮ ಏನು ಸರ್ಕಾರಗಳು ಈ ಒಂದು ಸ್ತನ ಕ್ಯಾನ್ಸರ್ ಮುಕ್ತ ಭಾರತವನ್ನಾಗಿ ಮಾಡುವ ಉದ್ದೇಶದೊಂದಿಗೆ ಇವತ್ತು ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಮತ್ತು Humana people to people India ಸಂಸ್ಥೆಯವರು ಈ ರೀತಿಯಾದಂಥ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಶಾಲಾ ಕಾಲೇಜುಗಳಿಗೆ, ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಅನೇಕ ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಈ ಥರದ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಾಗಿ ಇವತ್ತು ಕಲಾ ತಂಡಗಳ ಮೂಲಕ ಈ ಥರ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕಾಗಿ ಅದರ ಒಂದು ಭಾಗವಾಗಿ ಈ ಒಂದು ಕಾಲೇಜಿನಲ್ಲಿ ಇವತ್ತು ಈ ಪ್ರಥಮ ದರ್ಜೆ ಕಾಲೇಜಿನ ಮೂಕ ಕಾಲೇಜಿನಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಪ್ರಾಚಾರ್ಯರಿಗೂ ಮತ್ತು ಉಪನ್ಯಾಸಕ ವೃಂದದವರಿಗೂ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರಿಗೂ ಕೂಡ ನಮ್ಮ ತಂಡದ ಪರವಾಗಿ ವಂದಿಸುತ್ತಾ, ದಯವಿಟ್ಟು ಯಾರು ಕೂಡ ನಿರ್ಲಕ್ಷ್ಯ ಮಾಡಬೇಡ್ರಿ. ಈ ಥರದ ರೋಗದ ಲಕ್ಷಣ ಇತ್ತಂದ್ರೆ ತಕ್ಷಣ ನೀವು ಆಸ್ಪತ್ರೆಗೆ ಹೋಗ್ರಿ ಅಂತಂದು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ಇಲ್ಲಿವರೆಗೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾವು ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಹೋಗಿ
ಬರುವೆವು ನಮಸ್ಕಾರ, ಭಾರತ ಮಾತೆಗೆ ಜೈಕಾರ. ಹೋಗಿ ಬರುವೆವು ನಮಸ್ಕಾರ, ಭಾರತ ಮಾತೆಗೆ ಜೈಕಾರ. ಹೋಗಿ ಬರುವೆವು ನಮಸ್ಕಾರ, ಭಾರತ ಮಾತೆಗೆ ಜೈಕಾರ. ಭಾರತ ಬರುವೆವು ನಮಸ್ಕಾರ, ಭಾರತ ಮಾತೆಗೆ ಜೈಕಾರ. ಭಾರತ ಮಾತೆಗೆ ಜೈಕಾರ, ಭಾರತ ಮಾತೆಗೆ ಜೈಕಾರ.